ವರ್ಷಕ್ಕೊಮ್ಮೆ ಆಷಾಢವಾರಿ ದಿಂಡಿ ನಡೀತಪ್ಪ ಅಂದ್ರೆ ಪಂಢರಪುರ ವಿಠ್ಠಲಗ ಹೋತಾರ ಖರೆ.
ಹಾ.
ಪಂಢರಪುರ ವಿಠ್ಠಲಕ್ ಹೋದ್ರಲ್ಲ ಡೈರೆಕ್ಟ್ ಪಂಢರಪುರ ವಿಠ್ಠಲ್ನ ದರ್ಶನ ಮಾಡಂಗಿಲ್ಲ.
ಯಾರ್ದು ಮಾಡ್ತಾರೋ?
ಪಂಡ್ರಾಪುರಕ್ಕೆ ಹೋದಲ್ಲ ಡೈರೆಕ್ಟ್ ವಿಠ್ಠಲ್ನ ದರ್ಶನ ಆಗಂಗಿಲ್ಲ.
ಹಾ.
ಪ್ರಥಮದೊಳಗ ಹೋದವರೆಲ್ಲ ಚಂದ್ರಭಾಗ ನದಿ ಒಳಗ ಹೋಗಿ ಚಂದ್ರಭಾಗನ ದರ್ಶನ ಆಗಬೇಕು.
ಹೌದ್.
ಚಂದ್ರಭಾಗ ನದಿ ಒಳಗ ಹೋಗಿ 3 ಸಲ ಮುಳುಗಿ 3 ಸಲ ಎದ್ದಾಗ ವರ್ಷಾನ ವರ್ಷಗಂಟ್ಲೆ ಮಾಡಿರುವಂತ ಪಾಪ ತೊಳೆಕಿನ್ನ ಮೊದಲು ನಾನು ತ್ಯಾಕ ಟಿಕೆಟ್ ಬುಕ್ ಆಗಬೇಕು.
ಇವ್ರ ಪಾಪ ಎಲ್ಲ ತೊಳೆದು. ಹಾ. ಹಾ.
ಇಲ್ಲಿ ನಾನು ತ್ಯಾಕ ಟಿಕೆಟ್ ಬುಕ್ ಆದಾಗ ಮುಂದ ಯಾವ ಪಂಢರಪುರದ ವಿಠ್ಠಲಗ ಎಂಟ್ರಿ ಇರ್ಲಿಕ್ಕ ನೋ ಎಂಟ್ರಿ.
ಎಂಟ್ರಿ. ಹಾ.
ಮೊದಲ ನಾ ಹಿಂದಾಗಡೆ ಅದಕ್ಕೆ ಹೇಳ್ಯಾರು, ನಾವು ಹಾಗೆ ಹಾಗೆ ನೀವು ಗಂಡ ಹಾಡವ್ರ ಪೀಚೆ ಪೀಚೆ, ನಾವು ಮುಂದ ಮುಂದ ನೀ ಹೆಂಗ ಸುಮ್ಮ ಯಾರೇ ಚೌ ಅನ್ನಂಟ್ಲೆ ಒವ್ವತ್ ನಡದದಿ.
ಏನ? ಹಾ. ಹಿಂದೆ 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 ಹಿಂದೆ. ಹೆಂಗ? ಹಾ ಹಾ.
ನಾ ಎಲ್ರಿ ನನ್ನ ಸಂಗಟ ರಗಡ್ ಹಾಡವ್ರದಾರ್ರಿ, ನಾ ಎಲ್ಲಾರಿಗಿ ಸೋಲಿಸಿ ಬಿಟ್ಟನ್ರಿ. ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬ್ಯಾರೆ ತಮ್ಮ.
ಹಾ ಹಾ.
ಇದು ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲೋ ತಮ್ಮ, ನಿನಗೆ ಹೆಂಗ ಹತ್ತತಿ?
ಹೌದು. ಹಾ.
ಅದಕ್ಕ ಪದ ಎಲ್ಲಿಗೆ ಬಂದಿತ್ತಪ್ಪ ಅಂತಂದ್ರ ಒಂದ ಚೌಕ ಪದ ಮುಗಿದು ಎರಡನೇ ಚೌಕಿಗೆ ಬಂದ ನಿತ್ತದ. ನಡಿಲ್ರಿ ಸಣ್ಣ ಹಂಗೆ ಜಗ್ಗಿ
ಸಣ್ಣಾಗಿ ನಡೀಲಿ.
ಗಚ್ಚಿನದವ್ರಿ ಎಲ್ಲ. ಹಾ, ಈ ನೇಮಿ ಹೋಗಿ ಬರ್ಬೇಕಾಗ್ತತಿ ಅವ್ವನ ಹೊಟ್ಯಾಗ ನನಗತ್ಲೆ ಗತ್ತು ಮಾಡ್ಬೇಕಾದ್ರ ಕಂಬೋಗಿಯವ್ರು.
ಹಾ ಹಾ.
ಅದ್ ಹೆಂಗಾಗೈತಿ ಗೊತ್ತೇನವಂಗ?
ಹೆಂಗ?
ಅದೇನೋ ಅತ್ತಾರಲ್ಲ, ಕಣ್ಣಾಗ ಹಳ್ಳ ಬೀಳಂಟ್ಲೆ ಎಲ್ಲೇ ಓದ್ಕೋತಾರತ್ ನೋಡ್ರಿ.
ಮುಕಳ್ಯಾಗ
ನಾಟ ಮುಚ್ಚಿಡ್ತೀನಿ, ನೀವು ಒಟ್ಟು ಬಿಚ್ಚೆ ಹೇಳಿಬಿಡ್ರಿ ಎಲ್ಲ.
ಮತ್ತ ಓದ್ಕೊಳ್ಳೋದ ಜಾಗ ಹೇಳಿದೀವಿ ನಾವ.
ಯಾಕಂದ್ರ ಶಾನೆ ಭಾಳದಾರಮ್ಮ, ಇದನ್ನು ತಪ್ಪು ತಿಳಿಬೇಡ ಮತ್ತ.
ಹಾ. ಹೆಂಗ?
ಇದಕ್ಕೂ ಉದಾಹರಣೆ ಅದ.
ಹೆಂಗೈತಿ?
ಈಗ ಕಣ್ಣಾಗಿನ ಹಳ್ಳ ತೆಗಿಬೇಕಾದ್ರ ಕೊಳವಿ ಬಾಯಿ ಹೋದ ಕಣ್ಣಾಗಿಡ್ತಾರು, ಅದ್ರ ಮುಕ್ಕಳ್ಯಾಗ ಊದಿದಾಗನ ಕಣ್ಣಾಗಿನ ಹಳ್ಳ ಹೊರಗೆ ಬರ್ತದ ತಮ್ಮ.
ಹಾ. ಅವ ತಿಳ್ಕೊಂಡ ನಾವು ನನ್ನ ಮುಕ್ಕಳಾಗ ಓದ್ತಾರತ್ತ, ಹಂಗೇನಿಲ್ಲ, ಕೊಳವಿ ಮುಕ್ಕಳಾಗಿಂದ ಹೇಳತ್ತಿದೀವಿ ನಾವು.
ಹ್ಞೂ ಮನ್ನಿ ಏನ್ರಿ ತಿಳ್ಕೊಂಡಿಯಪ್ಪ, ಶಾನೆ ಭಾಳದಿ.
ಹಾ ಹಾ. ಹೌದು.
ಅದಕ್ಕೆ ಒಟ್ಟ ಹೆಣ್ಣ ಕಮ್ಮಿ ಆತನ್ನುವಂತ ಮಾತು ಹೇಳತ್ತಿ ಕೇಳ.
ಹಾ.
ನಾಲ್ಕು ಯುಗದಾಗಿಲ್ಲ ಹೆಣ್ಣ ಹೆಚ್ಚಿ ಕಡೆ ಹುಟ್ಟ್ಯಾಳಂತೆ. ಏ ಯಾವ ಋಷಿ ಬರದು ಇಂಥ ಅಡಮುಟ್ಟ ಪುರಾಣ? ಸರ್ವ ದೇವರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮೂಡುದು ಏನ ಕಾರಣ? ಅಲ್ಲಿ ಏನ ಕಾರಣ? ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನ ಗಂಡ? ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ? ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ? ನಾವೊಂದು ಮಾತು ಹೇಳಿದ್ದೀವ್ರಿಯಪ್ಪ, ಒಂದು ಮಾತು ಹೇಳ್ರವ್ರು.
ಏನ್ ಹೇಳ್ತಾರು?
ತಾಯಿ ಋಣ ಯಾರ ಕೈಲಿ ತೀರ್ಸ್ಲಕ್ಕಾಗದ ಮಾತಪ್ಪ. ಹರಿಹರಾದ ಬ್ರಹ್ಮರ ಕೈಲಿ ಸಹಿತ ತೀರ್ಸುದಾಗಿಲ್ಲ ಅಂತ ನಾವ್ ಹೇಳಿವ. ಅವನ ಮಾತು ಹೇಳಿದ್ರೆ ನಮಗ ನೋಡ್ರಿ ಏನ ಎಷ್ಟು ಶಾನೆ ಅದಾನ್ರಿ ಕಂಬೋಗಿ ಸುರಪ್ಪ.
ಏನ್ ಹೇಳ್ಯಾನ?
ಏ ನಿನ್ನ ತವ್ರ ಮನ್ಯಾಗ ತಾಯಿ ಆಗಿದೆ ನೀ.
ಹಾ ಹಾ.
ತಾಯಿ ಅಂದ್ರೆ ಹೆಚ್ಚಿಂದ ಐತಿಪ್ಪ ಅಂತ ನಾ ಹೇಳೇನಿ. ಏ ನಿನ್ನ ತವ್ರ ಮನ್ಯಾಗ ತಾಯಿ ಅದಿ ಎನ್ನಿ, ನಿನ್ನ ತವ್ರ ಮನ್ಯಾಗ ಇಲ್ಲ, ನನ್ನ ಮನೆಗೆ ಬಂದ ಮ್ಯಾಲತ್ತ ನೀ ತಾಯಿ ಆಗಿದಿ ಅತ್ ಹೇಳ್ರವ್ರ.
ಹಾ, ಹೇಳ್ತಾನ.
ಯಾಕಂದ್ರ ಅವ್ರ ಆ ಮಾತು ಮುರಿ ತಾಕತ್ ಅವ್ರ ಕೈಲಿ ಆಗ್ಲಿಲ್ಲ.
ಹಾ ಹಾ.
ಏ ಅದ್ಯಾಕಾದಿತ್ತ ಮತ್ತ ನಾ ಹಿಂಗ ಮಾಡೀನಿ ಹಿಂಗ ಅಂತೇಳಿ. ಅದಕ್ಕೆ ಇಲ್ಲ ಇಲಾಜ್ ಏನ್ ಮಾಡ್ತೀನಿ, ನಿನಗಲ್ಲಿ ನಿಮ್ಮ ಅಪ್ಪಗೆ ಹತ್ತಿಲ್ಲದ್ರ ಅಂತ. ನಿನ್ನ ಜ್ಞಾನ ತವ್ರ ಮನ್ಯಾಗಿದ್ದಾಗ ತಾಯಿ ಇದ್ದಿದ್ದಿಲ್ಲ, ನನ್ನ ಮನೆಗೆ ಬಂದ ಬಳಕ ನೀ ತಾಯಿ ಆಗಿದಿ ಅಂತ ಹೇಳಿದಿ.
ಹೇಳ್ಯಾನ.
ಇರ್ಲಿ ತಮ್ಮ, ತಾಯಿದ ಇನ್ನ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ ನಿನಗ.
ಹೆಂಗ?
ತಾಯಿ ಕಳ್ಳಂದ್ರ ಹೆಂಗ?
ಹೆಂಗ?
ಅಪ್ಪನ ಕಳ್ಳಂದ್ರ ಹೆಂಗ? ತಾಯಿಗೆ ತಂದಿಗೆ ಹೆಂಗ? ಒಂದ್ ದಗದಾಗಿತ್ರಿ ಒಂದಾನೊಂದು ಟೈಮದೊಳಗ.
ಏನಾಗಿತ್ತು?
ಇಬ್ಬರು ಗಂಡ ಹೆಂಡತಿ ಇದ್ರು. ಗಂಡ ಹೆಂಡತಿ ಇದ್ದಾಗ ಹೆಂಡತಿ ಗಂಡನ ಮನಸ್ಸು ಪರೀಕ್ಷೆ ಮಾಡ್ಲಕತ್ತಿದಳು.
ಹಾ ಹಾ.
ಹೆಂಡತಿ ಗಂಡನ ಮನಸ್ಸು ಪರೀಕ್ಷೆ ಮಾಡ್ತಿದಳು. ಮುಪ್ಪಾನ ಮುದುಕಿ ತಾಯಿ ಇತ್ತ ಮನಿಯೊಳಗ.
ಹಾ ಹಾ.
ಮುಪ್ಪಾನ ಮುದುಕಿ ತಾಯಿ ಇತ್ತು. ಗಂಡನ ಪರೀಕ್ಷೆ ಮಾಡ್ಬೇಕಂದಳು. ಗಂಡ ಮತ್ತ ಎಲ್ಲಾ ತರ ಹೇಳ್ದಂಗ ಕೇಳಕತ್ತಿದ್ದ. ಅವಾಗ ಹೇಳ್ತಾಳ ಹೆಂಡತಿ ಕೂತ್ಕೊಂಡ, ನೋಡ್ಬೇಕು ಇವ ಎಟ್ರ ಮಟ್ಟಿಗೆ ಇವನ ಮನಸ್ಸು ಕಟಕದ, ಇವ ಎಟ್ರ ಮನಸ್ಸು ಎಟ್ರ ಮಟ್ಟಿಗೆ ಇವನ ಭಾವನಾ ಸುದ್ದ ಐತೆ ಅಂತ ಹೇಳಿ.
ಹಾ ಹಾ.
ಅವಾಗ ಹೇಳ್ತಾಳ, ರೀ ಮತ್ತ ನಾ ಏನು ಕೇಳ್ತಾನ ಅದನ್ನ ನನಗೆ ತಂದು ಕೊಡ್ತೀರೇನ್ರಿ? ಅವಾಗಂದ ಇವ ಕಂಬೋಗಿ ಗಂಡ, ನೀ ಏನು ಕೇಳ್ತಿ ಕೇಳ ನನ್ನ ಪಟ್ಟದ ರಾಣಿ, ನನ್ನ ಜೀವ ಸಹಿತ ನಿನ್ನ ಪಾದ ಮೇಲೆ ಇಡುತ್ತ ನಂದು ಇವ ಕಂಬೋಗಿ ಗಂಡ.
ಹೇಳ್ತಾನ. ಹೌದೌದು.
ನೀನು ಏನು ಕೇಳ್ತಿ ಕೇಳು, ನನ್ನ ಜೀವ ಸಹಿತ ನಿನ್ನ ಪಾದ ಮ್ಯಾಗ ಇಡುತ್ತ ಅಂದಾಗ ಅವಾಗ ಹೇಳ್ತಾಳ.
ಏನ್ ಹೇಳ್ತಾಳ?
ನಿನ್ನ ಜೀವ ಏನು ಬೇಕಾಗಿಲ್ಲ ನನಗ, ನಿನ್ನ ತಾಯಿ ಕಾಳಜು ಬೇಕಾಗ್ಯದ ನನಗ, ತಂದು ಕೊಡ್ತಿ ಅನ್ನೋದು ಕೇಳಕ್ಕೆ.
ಹಾ ಹಾ ಹಾ.
ಗಂಡನ ಮನಸ್ಸು ನೋಡು. ಈಗ ಒಂದು ಬಂಗಾರ ತುಕುಡಿ ಐತಿ. ಅದನ್ನ ವರಿಗಾಲಿಗೆ ಹಚ್ಚಿ ತಿಕ್ಕಿ ನೋಡಿದ್ರ ಮಾತ್ರನ ಇದು ಪಕ್ಕ ಬಂಗಾರ ಐತೋ ಏನ ಬೆಂಟೆಕ್ಸ್ ಐತೆ ಅನ್ನುವಂಥದ್ದು ಗೊತ್ತಾಗ್ತೈತಿ. ಇವ ಗಂಡ ಈ ತಾಯಿನ ಜರ್ಕರ ತಾಯಿ ಬದ್ದಲ ಕೇಳಿ ಅಂದ್ರ ನನಗ ಏನ್ರ ಇದ್ರ ಹಾಕಿದಪ್ಪ ಅಂದ್ರೆ ನಾಳೆ ನನ್ನ ಸಹಿತ ನೋಡ್ಕೋತಾನ ಜೀವನ ಇರೋ ತನಕ. ಮತ್ ತಾಯಿನ ಜರ್ಕರ್ ಇಲ್ಲ ಮಾಡಿದಂದ್ರ ಇವೇನ್ ನಾನು ನೋಡ್ಕೋತಾನ ಅನ್ನುವಂತ ಭಾವನಾ ಆಕೆಯಲ್ಲಿ ಇಟ್ಟುಕೊಂಡು ಹೇಳ್ತಾಳ.
ಏನ್ ಹೇಳ್ತ?
ನಿನ್ನ ತಾಯಿ ಕಾಳಜು ಬೇಕಾಗ್ಯದ ನನಗ ತಂದು ಕೊಡ್ತೀರೇನ್ರಿ? ಅವಾಗ ಹೇಳ್ತಾನೆ, ಏ ಇದೇನ ದೊಡ್ಡದಾಗದ ಅಂದಿವ ಕಂಬೋಗಿ ಗಂಡ.
ಹಾ ಹಾ
ಇದೇನು ದೊಡ್ಡದಾಗದ? ತಾಯಿ ಕಾಳಜ. ಅದ್ ಹೆಂಗಾದ್ರೂ ಬಿದ್ದಾಳಾಕಿ ವೇಸ್ಟ್ ಬಾಡಿ ಆಗಿ ಮನ್ಯಾಗನ, ಆಕಿದ ಕಾಳಜ ತಂದು ಕೊಡ್ತಾನ ನಾಳ ಅಂತ ಹೇಳಿ ಅಂದ.
ಹಾ.
ತಾಯಿಗೆ ಹೇಳ್ತಾನ ರಾತ್ರಿ ಮನಗುವಂತ ಟೈಮದೊಳಗ.
ಏನತ್ತ?
ಯವ್ವ, ಮತ್ತ ನಾವ್ ಬಹಳ ದಿವಸ ಆತ್ ಬರೇ ಮನ್ಯಾಗ ಅದೀವಿ, ನಿನ್ನ ತಗೊಂಡ ನನಗೊಂಜರ ಎಲ್ರಿ ಹೊರಗ ದೇವಸ್ಥಾನ ಪ್ರವಾಸಕ್ಕೆ ಹೋಗಿ ಬರಂಗಾಗ್ಯದವ. ದೇವಸ್ಥಾನಕ್ಕೆ ಹೋಗಿ ಬರಂಗಾಗೈತಿ, ಮತ್ತ ಉಂಡ ತಿಂದ ನೀ ಮನ್ಕೋರವ, ಮತ್ತ ನೀವ ತನಕ ಎದ್ದು ಹೋಗುನ ಮೂರು ಸಂಜಿಲಿ ಅಂದ. ಆತು ತಾಯಿ ನೋಡ್ರಿ, ಮಗ ಮಂದ ಹುಟ್ಟಿದ ಮಗ ನಾಳೆ ನನ್ನ ಹೊಟ್ಟಿಗೆ ಹಾಕ್ತಾನತ್ತ ತಾಯಿ ಜನ್ಮ ಕೊಡಂಗಿಲ್ಲ. ಮಗ ನಾಳೆ ನಾನು ನೋಡ್ತಾನತ್ತ ಜನ್ಮ ಕೊಡಂಗಿಲ್ಲ.
ಇಲ್ಲ.
ತನ್ನ ಮಗ ಎಷ್ಟ ಕಪ್ಪಿದ್ರು ತನ್ನ ತಾಯಿ ನನ್ನ ಮಗ ಕೋಗಿಲ ತಿಳಿ ಕೂಗ್ತೈತಿ. ತಾಯಿನ ಬೇರೆ ತಂದಿನ ಬೇರೆ ಬಾ ಫರಕ್ ಐತಿ ಯಾವಾರ ಒಳಗ. ಹಂಗ ತಾಯಿನ ತಗೊಂಡ ಹೊತ್ತು ಮೂರು ಸಂಜೆ ಆಗಿತ್ತು, ತಗೊಂಡ ಒಂದು ದೊಡ್ಡ ಅಡಿವ್ಯಾಗ ಹೋದ. ದೊಡ್ಡ ಅಡಿವ್ಯಾಗ ಹೋದ. ತಾಯಿ ಕೇಳ್ತಾಳ, ತಾಯಿ ಮೈ ಮ್ಯಾಗ ಹೋಗ್ತಾನ, ಕೈ ಒಳಗ ಒಂದು ಜಂಬೆ ತಗೊಂಡ. ಜಂಬೆ ತಗೊಂಡ ತಾಯಿ ರುಂಡ ಹೊಡಿಲಕ್ಕ ಚಾಲೂ ಮಾಡಿದ. ಕೇಳ್ತಾಳೆ, ಯಾಕೋ ಮಗನ, ಏನಾಗ್ಯದೋ ನಿನಗ, ನನ್ನ ಯಾಕೆ ಹೊಡಿತೀವಯ್ಯಪ್ಪ, ನಿನಗೆ ಏನು ಬೇಕಾಗ್ಯದ ಹೇಳು. ತಾಯಿ ಕೈ ಕಾಲು ಬಿದ್ದ ಮಗನ ಕಾಲ ಮೇಲೆ ಬಿದ್ದು ಒದ್ದಾಡ್ತದ. ಮಗನ ನಾನು ಹೊಡಿಬೇಡ ಯಪ್ಪ, ನಿನಗ ಏನು ಬೇಕಾಗ್ಯದ ಕೇಳು ಅಂತ ಹೇಳಿ ತಾಯಿ ಜನ್ಮ ಕೊಟ್ಟಿರುವಂತ ಮಗ ಕೈ ಕಾಲ ಬಿದ್ದು ಕೇಳ್ತಾಳ. ಅವಾಗ ಹೇಳ್ತಾನೆ, ಏ ಯವ್ವ, ನಿನ್ನ ಕಾಳಜ ನನ್ನ ಹೆಣ್ತಿಗೆ ಬೇಕಾಗ್ಯದ, ನಿನ್ನ ಕಾಳಜನ ಒಯ್ಲಕ್ಕ ಬಂದ ನನಗ ನೀ ಬೇಕಾಗಿಲ್ಲ ಅಂದ. ಅವಾಗ ಹೇಳ್ತಾಳೆಪ್ಪ, ನನ್ನ ಕಾಳಜ ನಿನಗ ಬೇಕಾಗೈತೆ, ತಗೋಯಪ್ಪ, ನಿನಗೆ ಜೀವ ಜಗತ್ತಿನೊಳಗ ನನ್ನ ಕಾಳಜ ನೀ ತಗೊಂಡ ಮ್ಯಾಲತ್ತ ಚಂದ ಹಂಗಿರಾವಿದ್ದೆ ಅಂದ್ರ ಮಗನ ತಗೋ ನನ್ನ ಕಾಳಜ ಅಂತ ಹೇಳಿ ತಾಯಿ ನಿತ್ತ ನಿತ್ರಾಟಿಗೆ ತನ್ನ ಜೀವ ಕೊಟ್ಟ ಮಗನ ಕೈಯಾಗ. ಜೀವ ಹೊಡೆದ ಕಾಳಜ ಕೈಯಾಗ ಹಿಡ್ಕೊಂಡು ಓಡಿ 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 ಬರ್ತಿದ್ದ ಹೆಣತಿ ಕಡೆ ಮಗ.
ಹಾ, ಕೊಡ್ಲಾಕ.
ಹೆಣ್ತಿಗೆ ಕೊಡ್ಬೇಕಂತ ಹೇಳಿ ಓಡಿ ಬರ್ತಿದ್ದ. ಓಡಿ ಬರುವಂತ ಟೈಮದೊಳಗ ಕೈಯಾಗಿನ ಕಾಳಜ ಓಡಿ ಬರುವಂತ ದನಿಗ್ಯಾಗ ದೊಡ್ಡದೊಂದು ಪಡಿಗಲ್ ಹೈತ ಮಗನ ಕಾಲಿಗೆ.
ಹಾ ಹಾ
ಮಗನ ಕಾಲಿಗೆ ಪಡಿಗಲ್ ಹತ್ತು ಎಡಿಯು ಬಿದ್ದ ಮಗ.
ಬಿದ್ದ.
ಮಗ ಎಡಿಯು ಬಿದ್ದ, ಕೈಯಾಗಿನ ಕಾಳಜ ಜರದ ಹೋಗಿ ದೂರ ಬಿತ್ತು. ಬಿದ್ದಿರುವಂತ ಕಾಳಜ ಹೊಳೆ ಮಗ ಕೇಳ್ತಿತ್ತು.
ಏನತ್ತ?
ಯಪ್ಪ, ಕಾಲಿಗೆ ಎಡಿಯುವುದಲ್ಲ ಮಗನ, ಹೆಬ್ಬಟ್ಟಿಗೆ ಅದು ಏನ್ರಿ ಆತ ನೋಡು ನನ್ನ ಮಗನ, ನಿನ್ನ ಕಾಲಿಗೆ ಪೆಟ್ಟದ ಹತ್ತನ ಮಗನ ಅಂತ ಹೇಳಿ ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು.
ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು ಹೇಳ್ರಿ, ಇದು ತಾಯಿ ಕಳ್ಳ.
ತಾಯಿ ಕಳ್ಳ.
ಇದ್ರ ಕಳ್ಳ ಬೇರೆ ರೀ, ಇದ್ರ ಕಳ್ಳಿಗೆ ಬೆಂಕಿ ಹತ್ತಲಿ.
ಇದ್ರ ಕ್ವಾಣಿನ ಕಳ್ಳ ಇದ್ರದ್ದು.
ಇದ್ರ ಕಳ್ಳ ಬೇರೆ ರೀ. ಇದ್ರ ಕಳ್ಳ ಎಂತದ?
ಎಂತದ?
ಇದ್ರ ಕಳ್ಳ ಹೆಂಗ್ ಗೊತ್ತೈತೇನಿಪ್ಪ? ಮನಿ ಒಳಗ ಕೂಸು ಹುಟ್ಟಿತ್ತು, ಇವನು ಕೂಸ ಹುಟ್ಟಿತ್ತು ಮನಿಯಾಗ. ಮನಿ ಒಳಗ ತಾಯಿ ಅಗಲನ ಅಗಲ ಮ್ಯಾಗ ಕೂತಿಳ ಊಟ ಮಾಡ್ಲಾಕ. ಒಳಗಿನ ಕೋಲೆದಾಗ ಕೂತಿಳಿದ ಕೂಸ, ಇವಂಗ ಹುಟ್ಟಿರುವಂತ ಕೂಸ ಮೈ ಎಲ್ಲ ಮಲಮೂತ್ರ ಮಾಡ್ಕೊಂಡ ರಾಜಿನ್ಯಾಗ ಬಿದ್ದ ಒದ್ದಾಡಿ ಮೈ ಮುಟ್ಲಾಕ ಜಾಗ ಇದ್ದಿದ್ದಿಲ್ಲ.
ಅದನ್ನ ತಿಲ್ಲ ಹತ್ತಿತ್ತ.
ಅದನ್ನ ತಿಲ್ಲಾಕತ್ತಿತ್ತು, ಹೊಳ್ಳಿ ಬಾಯಿಗೆ ಹಚ್ಕೊಂಡಿತ್ತು, ಮೈ ಎಲ್ಲ ಮಾಡ್ಕೊಂಡಿತ್ತ. ಇದನ್ನ ಮಾಡ್ಕೊಂಡ ಹೊರಗ ಅಂಗಳಾಗ ಆಡ್ತಿತ್ತು. ಕಂಬೋಗಿ ಸುರೇಶ ಅಂತ ಅವ ಅಪ್ಪ ಒಬ್ಬ ಊರಾಗಿಂದ ಬರ್ತಿದ್ದ, ನೀರು ಶಿರಟಿ ಅಂಗಿ ಹಾಕೊಂಡ.
ಅವನಂತವಲ್ಲ ಇವನ.
ಇವನ ಅಂದ್ರ ಅವ. ಅಲ್ಲಿಗೆ ಇಲ್ಲಿಗೆ ಬೆಳ್ಳನ ಅರಿಬಿ ಹಾಕೊಂಡ, ಕಮ್ಮಗ ದೋತ್ರ ಉಟ್ಟುಕೊಂಡ ಊರಾಗಿಂದ ಬರ್ತಿದ್ದ. ಕೂಸು ಸುಮ್ಮ ಕುಂಡ್ರಲಿಲ್ಲ.
ಹಂಗ್ಯಾಂಗ್ ಕುಂತತಿ?
ಅದೊತ್ತು ನಮ್ಮ ಅಪ್ಪ ಬಂದಾನ, ಅಪ್ಪ ಬಂದಾನ ಅಂತ ಕೈಯೆಲ್ಲ ಹೇಸ್ಕಿ ಮಾಡ್ಕೊಂಡಿತ್ತು, ರಾಜ್ಯ ಮಾಡ್ಕೊಂಡಿತ್ತು. ನಮ್ಮ ಅಪ್ಪ ಬಂದಾನ ಅಂತ ಹೇಳಿ ಯಪ್ಪ ಯಪ್ಪ ಅಂತ ಹೇಳಿ ಅಪ್ಪನ ಕೊಳ್ಳೆಗೆ ಬೀಳಾಕ್ ಹೋತಿದ ಕೂಸ. ಇವ್ ಯಾನ್ ಅನ್ಬೇಕ್ರಿ ಅಪ್ಪ ಅವಾಗ?
ಏನಂತಾನು?
ಎಷ್ಟು ಹೊಲಸಾಗಿದೆ ಹೋ ಮಗನ, ನನ್ನ ಅರಿಬೆಲ್ಲ ಬೆಳ್ಳನ ಅರಿಬಿದಾವ, ಕಲಿ ಬೀಳ್ತಾವ, ಸರಿ ದಂಡಿಗೆ ಅಂದ.
ನಡಿಯ ಕಡೆ.
ನಡಿಯ ಕಡೆ. ಮಾ ಕಮ್ಮನ ಅರಿಬಿದಾವು, ಹೊಲಸು ಮಾಡ್ಕೊಂಡದಿ ಮಗನ, ನನ್ನ ಮೈ ಎಲ್ಲ ಹೊಲಸಾಗ್ತತಿ ಅಂದ.
ಬಾಯಾಗ ತಿಂದದಿ.
ತಿಂದದಿ, ಮೈಗೆ ಹಚ್ಕೊಂಡದಿ, ನನ್ನ ಮೈಯೆಲ್ಲ ಹೊಲಸಾಗ್ತತಿ ಮಗನ ಅಂದಾಗ, ಈ ಮಗ ಹೊಲಸು ಮಾಡ್ಕೊಂಡೈತಿ ಅನ್ನೋದು ಮನಿ ಒಳಗ ತಾಯಿ ತಿಳಿದ ಬತ್ತು. ತಾಯಿ ಉಣ್ಲಾಕ್ ಕೂತಿತ್ತು ಅಗಲ ಮ್ಯಾಗ.
ಮತ್ತೆ ಅಳ್ಳ ಇತ್ತು ಕೂಸ.
ಅಳಕೈತ ಕೂಸು ಎತ್ತುಕೊಳ್ಳೋದಕ್ಕಾಗಿ. ಯಾಕ ಮಗ ಅಳತತಿ ಅಂತೇಳಿ ಹೊರಗ ಬಂದ ನೋಡ್ತಾಳ, ಕೂಸೆಲ್ಲ ಮಲಮೂತ್ರ ಮಾಡ್ಕೊಂಡಿತ್ತು. ತಾವು ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಕೂಸಿನ ಮಲಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕ, ಗಂಧ ಹಚ್ಚಿ, ಪೌಡರ್ ಹಚ್ಚಿ ಯಾವಾಗ ಬಿಟ್ಟಳಲ್ಲ, ಅವಾಗ ಏನ್ ಅನ್ಬೇಕ್ರಿ ಕಂಬಗಿ ಸುರಪ್ಪ?
ಏನಂತಾನ?
ಬಾರೋ ನನ್ನ ರಾಜ.
ರಾಜ.
ಆಗಳ ಎಲ್ಲಿ ಹೋಗಿದ್ಯೋ ನನ್ನ ರಾಜ? ತಿಂದಿತ್ತಲ್ಲ ಅದನ್ನ ಅವಾಗ. ತಾಯಿಗೆ ತಂದಿಗೆ ಇಟ್ಟು ಫರಕದ. ಒಂದ ಸಂಸಾರ ಎಂಬ ಬಂಡಿ ಜಕ್ಕೊಂಡು ಹೋಗ್ಬೇಕಾದ್ರ ಮನ್ಯಾಗ ಹೆಣ್ಣಿನ ಕೈಯಾಗೈತಿ ಯಾವಾರ. ಹೆಂಗಂದ್ರ, ನೀ ದಿವ್ಸಿಗೆ 10,000 ತರ್ತಿ. 10,000 ತಂದ್ರನು ಅದನ್ನ ಎಟ್ಟು ಯೂಸ್ ಮಾಡ್ಬೇಕು, ಅಟ್ಟ ಬಳಕೆ ಮಾಡ್ಕೊಂಡ ಎಟ್ಟು ಸಂಸಾರಕ್ಕೆ ಬಳಸಬೇಕು, ಎಟ್ಟು ತೆಗೆದಿಡಬೇಕು ಅನ್ನುವಂಥದ ನೋಡಿ ಕೈ ಜಗ್ಗಿ ಹಿಡಿದ ಸಂಸಾರ ಮಾಡೋದು ಹೆಣ್ಣಿನ ಕೈಯಾಗಿರ್ತೈತಿ. ಜರ್ಕರ್ ನಿನ್ನ ಮಣ್ಣು ಕೊಡ್ಬೇಕನ್ನೋದು ಎಲ್ರ ನನ್ನ ಕೈಯಾಗ ಬಂದ್ರನ
10 ತಂದಂದ್ರ 20 ಖರ್ಚು ಮಾಡೋದು.
ಇವು ತಡಿತಾನನ್ರಿ ನನ್ನ ಕೈಯಾಗ?
ತಡಿತಾನ? ಹಂಗ್ಯಾಂಗ್ ನಡಿತೈತಿ?
ಹಂಗ ನಿನಗ ನನಗ ಜಮೀನ್ ಆಸ್ಮಾನ ಫರಕ್ ಅದಯಪ್ಪ. ಇದು ಇದನ್ನ ಬಿಟ್ಟು ಬಿಡು, ಇದನ್ನ ಅಲ್ಲಿ ಅದನ್ನ ಮಾಡೇನ್ರಿ, ನಮಗ ಹಂಗಾಗೈತ್ರಿ ಹಿಂಗಾಗೈತ್ರಿ, ಈ ಯಾವಾರ ಬೇಕಾಗಿಲ್ಲ. ನಿನಗೊಂದು ಪ್ರಶ್ನೆ ಕೇಳಿ ಮುಂದಿನ ಸಂದಿಗೆ ಯಾವಾರ ಬಿಡುಗಡೆ ಆಗ್ಬೇಕು. ಯಾವ್ದ? ಕೌಡಿ ಪೀರ್ನ ತಾಯಿ ತಂದೆ ಯಾರ ಅಂತ ಕೇಳಿನಿ. ಜಾತ್ರಿನೂ ಅದ ನಡದೈತಿ, ಬಾಳ ಶಾಣೆ ಇದ್ದಂಗ ಕಾಣ್ತಿ. ಕೌಡಿ ಪೀರ್ನ ತಾಯಿ ತಂದೆ ಯಾರ? ಎಲ್ಲಾರು ಊದ್ ಹಾಕ್ಬೇಕಾದ್ರೆ ಕೌಡಿ ಊದ್ ಹಾಕ್ರಿ, ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ. ದೆವ್ವ ಗಾಳಿ ಭೂತ ಬಿಟ್ಟುಕೊಟ್ಟು ಹೋಗ್ಬೇಕಾದ್ರೆ ಕೌಡಿ ಊದ್ ಹಾಕ್ರಿ ನಿಮ್ಮ ಮನ್ಯಾಗ ಅಂತ ಹೇಳ್ತಾರ. ಆ ಕೌಡಿ ಊದ್ ಹಾಕುದು ಎಲ್ಲಿಂದ ಬತ್ತು, ಯಾರಿಂದ ಬತ್ತು? ಕೌಡಿ ಪೀರ್ನ ತಾಯಿ ತಂದೆ ಯಾರ? ತಿಳಿದ್ರ ಮುಂದಿನ ಸಂದಿಗೆ ಯಾವಾರ ಬಿಡುಗಡೆ ಮಾಡು.
ಮಾಡ.
ಹಾ.
ಮತ್ತ ಜರ್ ಕರ್ತ ನನಗ ಪೀರ್ನ ತಾಯಿ ತಂದೆ ಹೆಸರು ಗೊತ್ತಿಲ್ಲ ಅಂದೆ ಅಂದ್ರ ಹಾಡಿದ ರೊಕ್ಕ ಎಲ್ಲ ನನಗಿಡು. ಮತ್ತ ಒಂದ್ ಮೂರು ಸಲ ಇಲ್ಲಿ ಮುಕುಳಿ ಹೇಳಿರಿ ಮೂರು ಮಂದಿ, ರೋಕ್ ಬೈ ಟೋಕ್ ನಾ ಹೇಳ್ತೇನೆ.
ಅವ ಮುಕುಳಿ ಹೇಳಿದನ್ ಕಡೆ ರೊಕ್ಕ ಕೊಡವಲ್ಲ ಅವ ನಿನಗ ಅವ.